ಹುಟ್ಟುಹಬ್ಬದ ಶುಭ
ಹಿಂದ್ಗಡೆ ಹಿಂದ್ಗಡೆ ಇದೆ, ಅದೊಂದು ಕವರ್ ಮಾಡ್ಕೊಂಡು.
ಅಲ್ಲಿ ಅಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪು ಬಾಸ್. ನಿಮ್ಮ ನೆ ಜೊತೆಗಿರೋ ಜೀವ ಎಂದೆಂದೂ ಜೀವಂತ. ನೀವು ಇಲ್ಲರ ಕಾರಣಕ್ಕೆ ಎಂದೆಂದೂ karnataka ಇದೇ ಒಂದು ಪುನೀತನ ಸ್ಮರಣೆ. ಯಾಕೆ ಪುನೀತನ ಸ್ಮರಣೆ ಎಂದು ಇವತ್ತು ಸ್ಫೂರ್ತಿ ದಿನ ಎಂದು ನಾವೆಲ್ಲರೂ ಆಚರಿಸೋಣ ಎಂದು ಇಡೀ karnataka ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಇನ್ಸ್ಪೈರ್ ಐಕಾನ್ ಆಗಿ ನಾವು ಮಾತಾಡಿ ಇದನ್ನು ಮಾಡಬೇಕು ಅಂತ. ಜೊತೆಗಿರು ನೀನು ಅಪ್ಪನ ಹಾಗೆ, ಎನ್ನಲೆ ಕಾಯೋ ವಿನಯದಿ ಹೀಗೆ, ನಿನ್ನನ್ನು ಪಡೆದ ನಾವು ಪುನೀತ ಬಹಳು ನಗು ನಗುತ್ತ, ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ ಅಪ್ಪು ರಾಜಕುಮಾರ. ನಿಮ್ಮನ್ನು ಕಳೆದುಕೊಂಡ ಈ ಕ್ಷಣವೇ ಒಂದು ಯಾವತ್ತು ಇರೋ ಇರಲಾರ ಜೀವ. ಇವತ್ತು ಇವತ್ತು ಇನ್ನು ಇನ್ನೇನು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಬಾಸ್ ಕಳ್ಕೊಂಡು ಎಷ್ಟೋ ದಿನವೂ ನಾವು ಅಳುತ್ತಾ ಇದ್ದೀವಿ. ಯಾಕಂದರೆ ಯಾರೂ ಇವತ್ತು ದುಃಖ ಪಡುವಂಥ ದಿನ ಅಲ್ಲ. ಎಲ್ಲರೂ ಇದು ಒಂದು ಇಡೀ ಎಲ್ಲ karnataka ಜನತೆ ಇದು ಸ್ಫೂರ್ತಿ ದಿನವಾಗಿ ಆಚರಿಸಿ ಎಲ್ಲ ಎಲ್ಲ ಕಡೆ ಇವತ್ತು ಎಲ್ಲೆಲ್ಲೋ ನಾನು ನಿನ್ನ ನೈಟ್ ಬೇರೆ ಸಮಾಧಿ ಬೇರೆ ಹೋಗಿ ಬಂದ್ವಿ. ಸಮಾಧಿ ಹತ್ರ ನೋಡಿದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಬಿರಿಯಾನಿ ಅದನ್ನು ಎಲ್ಲ ಏರ್ಪಡಿಸಿದ್ದಾರೆ. ದೊಡ್ಡ ಮನೆ ಅಭಿಮಾನಿಗಳು ಎಲ್ಲರೂ ಸೇರಿ ನಾವು ಇದೊಂದು ಸ್ಫೂರ್ತಿ ದಿನವಾಗಿ ಆಚರಿಸೋಣ. ಜೈ ಅಪ್ಪು ಬಾಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.